ಆ, ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಸೋಮಶೇಖರ್ ಅಂತ ಹೇಳಿ.
ಹಾ ಸರ್, ಈಗ ದೇವಸ್ಥಾನ ಸಮಿತಿಯಲ್ಲಿ ನೀವು ಆ, ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ ಸರ್?
ದೇವಿಯ ದರ್ಶನಕ್ಕೆ ಭಕ್ತರು ಕೂಡಿದೆ.
ನಾವೀಗ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಸಂಚಾಲಕರಾಗಿದ್ದೀವಿ, ಸೋಮಶೇಖರ್ ಅಂತ ಹೇಳಿ.
ಭಕ್ತಾದಿಗಳು ಸಹಕರಿಸಬೇಕು, ಶಾಂತ ರೀತಿಯಲ್ಲಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಇದು ವೈಜ್ಞಾನಿಕವಾಗಿರ್ತಕ್ಕಂಥ ಸಾಂಸ್ಕೃತಿಕ ದೇವರಾಗಿದೆ ಇವತ್ತು ಸಾಗರ ತಾಲೂಕಲ್ಲಿ. ಈ ಅಮ್ಮನಿಗೆ ಬಹಳ ಇತಿಹಾಸ ಇದೆ. ರಾಜರು ಮಾಜ ಮಹಾರಾಜರು ಕೂಡ ಏನು ಯುದ್ಧಕ್ಕೆ ಹೋಗಂತ ಸಂದರ್ಭದಲ್ಲಿ ದಂಡಿ ಮಾರಿ ಅಂತ ಹೇಳಿ ಯುದ್ಧಕ್ಕೆ ಏನು ಹೋಗ್ತಾ ಇದ್ರು, ಆ ಸಂದರ್ಭದಲ್ಲಿ ಮಾರಮ್ಮನ ಪಾದ ಇಲ್ಲೇ ಇತ್ತು.
ತುಲಾಭಾರ ಮಾಡಿಸುವ ಭಕ್ತಾದಿಗಳು ದಾಟಿ ಬಂದು ರಸೀದಿ ತುಲಾಭಾರ.
ಇದೇ ಮೂಲತಃ ಇರ್ತಕ್ಕಂಥ ಪಾದ ಇದು. ಬಹಳ ವರ್ಷಗಳ ರಾಜರ ಇತಿಹಾಸದಲ್ಲಿರ್ತಕ್ಕಂಥ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ರಾಜರು ಯುದ್ಧಕ್ಕೆ ಹೋಗಂತ ಸಂದರ್ಭದಲ್ಲಿ ಬಲಿ ಕೊಟ್ಟು ನಾವು ಜೈಗಳಿಸ್ಲಿ ಅಂತ ಹೇಳಿ ಯುದ್ಧಕ್ಕೆ ಹೋಗ್ತಕ್ಕಂಥ ಒಂದು ಪೂಜೆಯನ್ನು ಸಲ್ಲಿಸ್ಕೊಂಡು ಬಲಿ ಕೊಟ್ಟು ಅವರು ಹೋಗ್ತಕ್ಕಂಥ ಸಂದರ್ಭ. ಅವಾಗ ಅಮ್ಮನನ್ನ ಬೇಡ್ಕೊಂಡು ಹರಕೆ ಮೂಲಕ ಬೇಡ್ಕೊಂಡ್ರೆ ಅವರ ಆಸೆ ಈಡೇರ್ತಿತ್ತಂತ ಅವತ್ತಿನ ಕಾಲದಲ್ಲಿ. ಬಹಳ ಸೊಗಸಾಗಿ ಅವರು ಪೂಜೆಯನ್ನ ಮಾಡಿ ಯುದ್ಧಕ್ಕೆ ಹೋಗ್ತಾ ಇದ್ರು. ಯುದ್ಧದಲ್ಲಿ ಗೆದ್ದು ಬರ್ತಿದ್ರು ಅಂತಂದ್ರೆ ಅಷ್ಟು ಅಮ್ಮನ ಶಕ್ತಿ ಇರ್ತಕ್ಕಂಥ ಶಕ್ತಿ ದೇವತೆ. ಹಾಗೆ ಎಲ್ಲಾ ಸಮಾಜಗಳು, ಹಿಂದುಳಿದ ಬರ್ತಕ್ಕಂಥ ಸಮಾಜಗಳು ಅಮ್ಮನ ಆ, ದೇವರ ಕೃಪೆಗೆ ಪಾತ್ರರಾಗ್ತಕ್ಕಂಥದ್ದು. ಈಗ ಸಾಧಾರಣವಾಗಿ ಚಲವಾದಿ ಸಮಾಜ ಇದೆ. ಚಲವಾದಿ ಸಮಾಜ ಅಂದ್ರೆ ಇಲ್ಲಿ ಅರಮನೆ ಕೇರಿಯಲ್ಲಿರ್ತಕ್ಕಂಥದ್ದು. ಅಮ್ಮನಿಗೆ ಮೊಟ್ಟ ಮೊದಲು ಮರ ಕಡಿಸ್ತಕ್ಕಂಥ ಶಾಸ್ತ್ರವನ್ನ ಅರಮನೆ ಕೇರಿಯಿಂದನೇ ಹೊರಡ್ತಕ್ಕಂಥದ್ದು ಪೂಜೆ. ಅಲ್ಲಿ ಭೂತೇಶ್ವರ ದೇವಸ್ಥಾನ ಟೆಂಪಲ್ ಇದೆ. ಅಲ್ಲಿರ್ತಕ್ಕಂಥ ಸಮಾಜ ಬಾಂಧವರು ಅಲ್ಲಿ ದೇವರ ಕೊಡ್ಲಿ ಮತ್ತೆ ಕತ್ತಿಯನ್ನ ಪೂಜೆ ಮಾಡಿ ಆ ಒಂದು ಏನು ಒಂದು ಮರ ಕಡಿಯ ಶಾಸ್ತ್ರನ ಇರುತ್ತೆ, ಆ ಮರ ಕಡಿಯ ಶಾಸ್ತ್ರಕ್ಕಂತ ಮೊದಲೇ ಅಲ್ಲಿ ಪೂಜೆಯನ್ನ ಮಾಡಿ ಸೀದಾ ಕೊಡ್ಲಿ ಮತ್ತೆ ಕತ್ತಿಯನ್ನು ತಗೊಂಡು ಅಮ್ಮನ ದೇವಸ್ಥಾನಕ್ಕೆ ಬಂದು ಅಲ್ಲೂ ಕೂಡ ಚಲವಾದಿ ಸಮಾಜ ಮತ್ತೆ ಇತರೆ ಆ, ಹರಳಯ್ಯ ಸಮಾಜ, ಸಂಗಾರ ಸಮಾಜ, ಮಡಿವಾಳರ ಸಮಾಜ, ಕುರುಬ ಸಮಾಜ, ಆಮೇಲೆ ಗಂಗಾಮಾತ ಸಮಾಜ, ಹಾಗೇನೆ ಗುಡಿಗಾರ ಸಮಾಜ, ಇನ್ನೂ ಅನೇಕ ಸಮಾಜಗಳು ಆ ಮೆರವಣಿಗೆಯಲ್ಲಿ ಬಂದು ಅಮ್ಮನಿಗೆ ಆ ಪೂಜೆಯನ್ನು ಸಲ್ಲಿಸಿ ತವ್ರ ಮನೆಯಲ್ಲೂ ಕೂಡ ಪೂಜೆ ಆಗತ್ತೆ.
ತುಲಾಭಾರ ಮಾಡಿಸುವ ಭಕ್ತಾದಿಗಳು
ಕೊಡ್ಲಿ ಮತ್ತೆ ಕತ್ತಿಯನ್ನು ತಗೊಂಡು ತವ್ರ ಮನೇಲಿ ಪೂಜೆ ನಡೆಯುತ್ತೆ. ತವ್ರ ಮನೆ ಪೂಜೆ ಆದ ನಂತರದಲ್ಲಿ ಎಲ್ಲಾ ಸಮಾಜಗಳು ಪೋತರಾಜರ ಮನೆಗೆ ಹೋಗ್ತಕ್ಕಂಥ ಪದ್ಧತಿ ಇದೆ.
ಸೇವಾ ಕೌಂಟರ್ನಲ್ಲಿ ರಸೀದಿಯನ್ನು ಪಡೆದು ತುಲಾಭಾರ ಮಾಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಅಲ್ಲಿ ಪೋತರಾಜರ ಮನೆಗೆ ಹೋದಂತ ಸಂದರ್ಭದಲ್ಲಿ ನಮ್ಮ ಸಮಾಜಗಳು, ಎಲ್ಲಾ ಸಮಾಜಗಳು ಒಕ್ಕರ್ಲಿಂದ ಅಲ್ಲಿ ಅರಿಶಿನ, ಕುಂಕುಮ, ಕುಡಿಯಕ್ಕಿ, ಭಂಡಾರ ಎಲ್ಲ ತಗೊಂಡು ಹೋಗ್ತದೆ.
ಶ್ರೀ ದೇವಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯ ಸುಸ್ವಾಗತ.
ಆ ಸಮಾಜ ಪೋತರಾಜರು ಅಲ್ಲಿ ರೆಡಿ ಇರ್ತದೆ. ಆ ರೆಡಿ ಇರ್ತಕ್ಕಂಥ ಎಲ್ಲಾ ಸಮಾಜದವರು ಹೋಗಿ ಅರಿಶಿನ ಹಚ್ತಕ್ಕಂಥದ್ದು.
ಸರತಿ ಸಾಲಿನಲ್ಲಿರುವಂತಹ ಭಕ್ತಾದಿಗಳು ಶಾಂತ ರೀತಿಯಲ್ಲಿ ಮಾರಿಕಾಂಬ ದೇವಿಯ ದರ್ಶನವನ್ನು ಪಡೆಯಬೇಕಾಗಿ ಶ್ರೀ ವಿನಂತಿ.
ಆಮೇಲೆ ಸಾಗರದ ಎಲ್ಲಾ ಲೀಡರ್ಗಳು ಹೋಗಿ ಅರಿಶಿನ ಹಚ್ತಕ್ಕಂಥ ಕಾರ್ಯಕ್ರಮ ನಡೀತೆ. ಅಲ್ಲಿ ದೇವಿಯವರಿಗೆ ಆಹ್ವಾನ ಆಗ್ತಕ್ಕಂಥ ಆಹ್ವಾನ ಆಗತ್ತೆ. ಪೋತರಾಜರ ಆಹ್ವಾನ ಆದ್ಮೇಲೆ ಅಲ್ಲಿಂದ ಸಾಧಾರಣವಾಗಿ ಪೋತರಾಜರ ಮನೆಯಿಂದ ಏನ್ ದೇವರ ಆಹ್ವಾನ ಆಗತ್ತೆ, ಅಲ್ಲಿಂದ ಚಿಕ್ಕಮ್ಮ ಅಂತ ಹೇಳಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಹತ್ರ ಒಂದು ಚಿಕ್ಕಮ್ಮನ ಗುಡಿ ಇದೆ.
ಯಾರು ನೋಡ್ಕೊಂಡು ದೂರ ಮಾಡಬೇಡಿ. ನಿಮ್ಮ ಒಡವೆ, ಆಭರಣ, ಮೊಬೈಲ್ ಮತ್ತು ಮಕ್ಕಳಿಗೆ ಬಗ್ಗೆ ಕಾಳಜಿ ವಹಿಸಿ.
ಅಲ್ಲಿವರೆಗೂ ಪೋತರಾಜರು ದೇವರ ಅಮ್ಮನ ಏನು ಅವ್ರ ಮೈ ಮೇಲೆ ಆಹ್ವಾನ ಆಗಿರ್ತೈತೆ, ಅಲ್ಲಿಗೆ ಬಂದು ಅಲ್ಲೊಂದು ಪೂಜೆ ಆಗತ್ತೆ. ಅಲ್ಲಿಂದ ಪೂಜೆ ಆದ್ಮೇಲೆ ತವ್ರ ಮನೆಗೆ ಬರುತ್ತೆ.
ತಮ್ಮ ಅಮೂಲ್ಯವಾದ ಬೆಲೆ ಬಾಳುವ ಚಿನ್ನ, ಬೆಳ್ಳಿ ಆಭರಣಗಳಿದೆಯೇ?
ತವ್ರ ಮನೆಯಲ್ಲಿ ಕೂಡ ಆ ಮಂಗಳಾರತಿ, ಮಹಾ ಮಂಗಳಾರತಿ ಆದ್ಮೇಲೆ ಅಲ್ಲಿ ದೇವರಿಗೆ ಪೋತರಾಜರಿಗೆ ಮಾರಮ್ಮ ಆಹ್ವಾನ ಆದ್ಮೇಲೆ.